ಸೊ ರೈಟು ವೀಕ್ಷಕರೇ ನಮಸ್ಕಾರ, ನಾನು ಅರುಣ್ ಭೂಪಾಲ್ ಮಾತಾಡ್ತಿದ್ದೇನೆ. BP ನ್ಯೂಸ್ನ ಅತ್ಯಂತ ಯಶಸ್ವಿ ಕಾರ್ಯಕ್ರಮ ವಾರದ ಅತಿಥಿ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸೊ ಇವತ್ತು ನಮ್ಮ ಜೊತೆಗಿದ್ದಾರೆ ಸೌಖ್ಯ ಬೆಳಕು ಸಮುದಾಯ ಸಂಸ್ಥೆಯ ಪ್ರಾಜೆಕ್ಟ್ ಮ್ಯಾನೇಜರ್ ಆದಂತಹ ಲಕ್ಷ್ಮೀ ನರಸಮ್ಮ ಅವರು ನಮ್ಮ ಜೊತೆಗಿದ್ದಾರೆ. ಸೊ ಯಾಕಂದರೆ ಈ ಸಮುದಾಯ ಸಂಸ್ಥೆಯ ಪ್ರಮುಖ ಉದ್ದೇಶ ಏನಂತಂದರೆ, ಈಗೇನು ಮಂಗಳಮುಖಿಯರಾಗಿರ್ಬೋದು ಅಥವಾ HIV ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥದ್ದಾಗಿರ್ಬೋದು ಅಥವಾ ದಮನಿತ ಮಹಿಳೆಯರಾಗಿರ್ಬೋದು, ಇಂಥ ಎಲ್ಲ ಏನು ತುಂಬ ಬೆಳಕೆ ಮೂಡಿದಿರ್ತಕ್ಕಂಥ ಮಹಿಳೆಯರಿಗೆ ಒಂದು ಜಾಗೃತಿ ಮೂಡಿಸತಕ್ಕಂಥದ್ದು, HIV ಬಗ್ಗೆ ಆಗಿರ್ಬೋದು, ಅವರ ಶಿಕ್ಷಣದ ಬಗ್ಗೆ ಆಗಿರ್ಬೋದು, ಅವರ ಮುಂದಿನ ಭವಿಷ್ಯದ ಬಗ್ಗೆ ಜಾಗೃತಿ ಮೂಡಿಸುವಂಥ ಒಂದು ಅತ್ಯಂತ ಪವಿತ್ರವಾದಂತಹ ಒಂದು ಕೆಲಸ ಮಾಡೋದ್ರಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಲಕ್ಷ್ಮೀ ನರಸಮ್ಮ ಮೇಡಮ್ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಸೊ ಮೇಡಮ್, ಈಗ ನೀವು ಸೌಖ್ಯ ಬೆಳಕು ಅಂತ ಒಂದು ಸಂಸ್ಥೆ ಒಂದು ಪ್ರಾಜೆಕ್ಟ್ ಮ್ಯಾನೇಜರ್ ಇದ್ದೀರಿ. ಸೊ ಇದ್ರ ಬಗ್ಗೆ ಮಾತಾಡೋದಕ್ಕಿಂತ ಮೊದಲು ನಮ್ಮ ವೀಕ್ಷಕರಿಗೆ ನಿಮ್ಮ ಒಂದು ಕಿರು ಪರಿಚಯ ಮಾಡಿಕೊಡಿ ಮೇಡಮ್.
ನನ್ನ ಹೆಸರು ಲಕ್ಷ್ಮೀ ನರಸಮ್ಮ ಅಂತೇಳಿ. ನನ್ನ ಮೂಲತಃ ಬಂದ್ಬಿಟ್ಟು ನಾನು ಆಂಧ್ರ, ಎಜುಕೇಷನ್ ಎಲ್ಲ ಅಲ್ಲೇ ಓದಿರೋದು. ನಾನು ಈ ಒಂದು ಮದುವೆ ಆದಮೇಲೆ ಇಲ್ಲಿಗೆ ಬಳ್ಳಾರಿಗೆ ಕೊಟ್ಟಿದ್ದಾರೆ. ಇಲ್ಲಿ ಬಂದು ಕನ್ನಡ ಕಲಿತು ಆಮೇಲೆ ಮಕ್ಕಳು, ಒಬ್ಬ ಹೆಣ್ಣು, ಒಂದು ಮಗಳು ಮತ್ತು ಮಗ ಇದ್ದಾರೆ. ಅವ್ರನ್ನ ಓದಿಸ್ಕೊಂತ ಈ ಒಂದು ಸೇವೆ ಮನೋಭಾವನೆಯಿಂದ ಈ ಒಂದು ಕೆಲಸ ಮಾಡಬೇಕಂತ ನಾನು ಒಂದು ಉದ್ದೇಶ ಇಟ್ಟುಕೊಂಡು ಈ ಒಂದು ಸಂಸ್ಥೆಯಲ್ಲಿ ಒಂದು ಪ್ರಾಜೆಕ್ಟ್ ಮ್ಯಾನೇಜರಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ, ಸೊ ರೈಟ್, ಈಗ ಈ ಸೌಖ್ಯ ಬೆಳಕು ಇದು ಸಂಸ್ಥೆ ಹೇಗೆ ಹೆಂಗೆ ಹುಟ್ಕೊಂತು ಅಥವಾ ಇದರ ಯಾವ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಸಂಸ್ಥೆ ರೂಪುಗೊಂಡಿತು ಅಂತ ಅನ್ಸುತ್ತೆ ನಿಮ್ಗೆ?
ಈ ಒಂದು ಸಂಸ್ಥೆ ಹುಟ್ಕೊಂಡಿರೋದು ಅಂತಂದರೆ, ಈ ಒಂದು HIV ಒಂದು ಅನ್ನೋ ಮಾತು ಬಂದಾಗ ಈ ಒಂದು ಮೂಲ ಕಾರಣ ಯಾರಿದ್ದಾರೆ, ಇದಕ್ಕೊಂದು 2000ದಲ್ಲಿ HIV ಅಂತ ಮಾತು ಬಂದಾಗ ಇದಕ್ಕೆ ಮೂಲ ಎಲ್ಲಿಂದ ಬರ್ತಾ ಇದೆ, ಎಲ್ಲಿ ಏನು ಕಾರಣ ಅಂತ ಹೇಳಿದಾಗ, ಈ ಒಂದು ಅಪಾಯದ ಅಂಚಿನಲ್ಲಿರುವಂಥ ಮಹಿಳೆಯರು ಮತ್ತು ಪುರುಷರು ಯಾರಿದ್ದಾರೆ ಅವರಿಂದ ಇನ್ನೊಬ್ಬರಿಂದ ಇನ್ನೊಬ್ರಿಗೆ ಹರಡುತ್ತೆ ಅಂತ ಒಂದು ಕಾನ್ಸೆಪ್ಟ್ ಬಂದಾಗ ಅವರಿಗೆ ಏನಾದರೂ ಕೆಲಸ ಮಾಡಬೇಕು ಅಂತ ಸರ್ಕಾರ ಯೋಚನೆ ಮಾಡಿದಾಗ ನಾವು ಈ ಒಂದು ಅಪಾಯದ ಅಂಚಿನಲ್ಲಿ ಅಂತಂದರೆ ಮತ್ತು ಸೆಕ್ಸ್ ವರ್ಕರ್ಸ್ ಮತ್ತು ಮಂಗಳಮುಖಿಯರು, IDS ಮೂರು ಥರ HRG high risk ಇರುವಂಥ ಪೀಪಲ್ ಜೊತೆ ಕೆಲಸ ಮಾಡಬೇಕಂತ ಉದ್ದೇಶ ಇಟ್ಟುಕೊಂಡು
ಇದು 2000ದಾಗೆ. ಅದು ಅವಾಗ ಒಂದು ಪ್ರಾಜೆಕ್ಟ್ ನಿಮಗೆ ಬಂತು.
ನಮಗೆ ಬಂತು. ಆ ಪ್ರಾಜೆಕ್ಟಿನಿಂದ ಈ ಮಹಿಳೆಯರನ್ನೆಲ್ಲ ಒಗ್ಗೂಡಿಸುವಂಥದ್ದು, ಅವರಿಗೆ ಮಾಹಿತಿ ಕೊಡುವಂಥದ್ದು, ಅವೇರ್ನೆಸ್ ಹೇಳುವಂಥದ್ದು, ಯಾವ ರೀತಿ ಬರುತ್ತೆ, ಯಾವ ರೀತಿ ಬರಲ್ಲ, ನೀವು ಆರೋಗ್ಯವಾಗಿ ಹೇಗಿರಬೇಕು, ಒಬ್ಬರಿಂದ ಒಬ್ಬರಿಗೆ ಹರಡ್ದಂಗೆ HIVಯನ್ನು ಯಾವ ರೀತಿ ನೋಡ್ಕೋಬೇಕು ಅಂತಂಗ ಮಾಹಿತಿಯನ್ನು ನಾವು ಕೊಡ್ತಾ ಬರ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಅವರಿಗೆ SHG ಗುಂಪುಗಳನ್ನು ಮಾಡ್ತಾ ಇದ್ದೀವಿ. ಯಾಕಂದರೆ ಎಲ್ಲ ಮಾಮೂಲು ಇರುವಂಥ ಮಹಿಳೆಯರ ಜೊತೆ SHG ಗುಂಪುಗಳು ಮಾಡ್ತಾರೆ. ಆ ಕಾನ್ಸೆಪ್ಟ್ ಇವರಲ್ಲಿ ತಂದರೆ ಸ್ವಲ್ಪ ಅವರು ಉಳಿತಾಯ ಮನೋಭಾವನೆ ಬೆಳೆಸ್ದಂಗೆ ಆಗುತ್ತೆ.
ಇದು SHG ಗುಂಪು ಅಂದ್ರೆ ಏನದು?
ಅಂದರೆ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಅಂತ, ಉಳಿತಾಯ ಮನೋಭಾವನೆ ಬೆಳೆಸುವಂಥದ್ದು, ಹೆಣ್ಮಕ್ಳಲ್ಲಿ ಉಳಿತಾಯ ಮನೋಭಾವನೆ
ಅಂದ್ರೆ ಈ ದಮನಿತ ಮಹಿಳೆಯರಲ್ಲಿ, ಮಂಗಳಮುಖಿಯರಲ್ಲಿ ಈ ಒಂದು ಆರ್ಥಿಕ ಶಿಸ್ತು ಬರಲಿ ಅಂತ
ಬರಲಿ ಅಂತ ಆ ಒಂದು ಕಾನ್ಸೆಪ್ಟ್ ತಂದಿದ್ದೀವಿ. ಆ ಒಂದು SHG ಗುಂಪುಗಳನ್ನು ಮಾಡಲು ತುಂಬ ಕಷ್ಟ ಆಯಿತು, ಆದರೂ ಮಾಡಿದ್ದೀವಿ.
ನಿಮಗೆ 2002, 2003ರಲ್ಲಿ ನಿಮಗೆ ಬಂದಂಥ ಒಂದು ಪ್ರಾಜೆಕ್ಟ್ ಅದು. ಸೊ ಆ ಟೈಮಲ್ಲಿ ಇನ್ನೂ ನಿಮಗೆ ಇನ್ನೂ ಏನು ಅದೊಂದು ಭಯದ ವಾತಾವರಣ ಕಾಡಲಿಲ್ಲ ನಿಮಗೆ?
ಪ್ರಾಜೆಕ್ಟು
ಇದು ತುಂಬ ರಿಸ್ಕಿ ಜಾಬ್ ಅಪ್ಪ, ಇದು ನಮ್ಗೆ ಯಾಕೆ ಬೇಕು ಅಂತ ಅನ್ಸ್ಲಿಲ್ಲ ನಿಮಗೆ?
ಭಾಳಷ್ಟು ರಿಸ್ಕ್ ಇದೆ. ಯಾಕಂದರೆ ನಾವು ಅಲ್ಲಿ ಹೋಗಿ ಒಂದು ಮಾಮೂಲು ಮಹಿಳೆಯಾಗಿ ಒಂದು ಆ ಮಹಿಳೆಯರ ಹತ್ರ ಮಾತಾಡುವಾಗ, ಆ ಒಂದು ದಮನಿತ ಮಹಿಳೆಯರ ಹತ್ರ ಮಾತಾಡುವಾಗ ಜನ ಆ ಸಮಾಜ ನೋಡೋ ದೃಷ್ಟಿ ಇವರು ಅದೇ, ಇವರು ಅದನ್ನೇ ಮಾಡ್ತಾರೆ, ಇವರು HIV ಬಗ್ಗೆ ಕೆಲಸ ಮಾಡ್ತಾರಂತೆ, ಇವರಿಂದ HIV ಬರುತ್ತೆ, ಇದು ಬರುತ್ತೆ, ದೂರ ಇರ್ಬೇಕು, ನಮ್ಮನ್ನ ನೋಡಿದ ಸಮಾಜ ದೂರ ಇರೋದು, ನಮ್ಮನ್ನ ಒಂಥರ ದೃಷ್ಟಿಯಲ್ಲಿ ನೋಡ್ತಾ ಇದ್ರು.
ಹ್ಮ್ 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 ಹ್ಮ್
ನಾವೆಲ್ಲಾದ್ರೂ ಪಬ್ಲಿಕಲ್ಲಿ ನಿಂತ್ಕೊಂಡಾಗ ಆ ಮಹಿಳೆಯರ ಜೊತೆ ಇವ್ರಿಗೆ ಬೇರೆ ಕೆಲಸ ಇಲ್ವಾ, ಅವ್ರನ್ನ ಯಾಕೆ ಇದು ಮಾತಾಡಿಸ್ತಾರೆ, ಅವ್ರಿಗೆ ಯಾಕೆ ಇದು ಮಾಡ್ತಾರೆ ಅಂತ ನಮ್ಮನ್ನ ಸಮಾಜ ಒಂದು ಕೆಟ್ಟ ದೃಷ್ಟಿಯಿಂದಾನೇ ನೋಡ್ತು.
ಹಾಂ, ಆರಂಭದಲ್ಲಿ.
1-2 ವರ್ಷ ಆರಂಭದಲ್ಲಿ ಭಾಳಷ್ಟು ಸಾಕಷ್ಟು ಇವ್ರನ್ನ ಕಂಡುಹಿಡಿಯೋದು, ಇವ್ರನ್ನ ಮಾತಾಡೋದು ಭಾಳ ಕಷ್ಟ ಆಯಿತು. ಸಮಾಜ ಎದುರಿಸುವಂಥದ್ದು, ಸಮಾಜದಲ್ಲಿ ನಾವು ಓಡಾಡುವಂಥದ್ದು ಭಾಳ ಕಷ್ಟ ಆಯ್ತು.
ಹ್ಮ್
ಅವಾಗೇ ಶುರುವಾಗಿದೆ 2003-4ರಲ್ಲೇ ಪ್ರಾಜೆಕ್ಟ್ ಶುರುವಾರೋದ್ರಿಂದ ನಮ್ಮನ್ನು ಸುಮಾರು 2 ವರ್ಷದಲ್ಲಿ ಸಾಕಷ್ಟು ಪ್ರಾಬ್ಲಮ್ಸ್ಗಳನ್ನು ನಾವು ಫೇಸ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಬರ್ತಾ ಬರ್ತಾ 1-2 ವರ್ಷ ಕಷ್ಟ ಆಯಿತು. ನಂತರ ಅವ್ರನ್ನೆಲ್ಲ ಒಗ್ಗೂಡಿಸೋದು, ಇದು ಮಾಡಿಸೋದು ಕೆಲಸಗಳನ್ನು ನಾವು ಮಾಡಿದ್ದೀವಿ.
ಹ್ಮ್. ಸೊ ರೈಟ್, ಅಂದರೆ ಈಗ ಆರಂಭದಲ್ಲಿ ಅಂದರೆ ಇದು ಈ HIV ratio compare ಮಾಡಿದ್ರೆ, ಈಗಿನ ಕಂಪೇರ್ ಮಾಡಿದ್ರೆ ಯಾವ ರೀತಿ ಡಿಫ್ರೆನ್ಸಿಯೇಷನ್ ಕಾಣ್ಬೋದು ಅಂತ?
ಆ ಸ್ಟಾರ್ಟಿಂಗಲ್ಲಿ ಅಂದಾಗ ನಾವು ಅವ್ರನ್ನೆಲ್ಲ ಒಗ್ಗೂಡಿಸಿ ಅವರಿಗೆ HIV test ಮಾಡಿಸಿದಾಗ ಏನಿಲ್ಲ ಅಂದರೂ ಮಿನಿಮಮ್ ಒಂದು 30 ಜನ ಟೆಸ್ಟ್ ಮಾಡಿದ್ರೆ 1-2 ಪಾಸಿಟಿವ್ ಬರೋವು ಆವಾಗ.
ಹ್ಮ್
ಈಗ ಬರ್ತಾ ಬರ್ತಾ ಅದೇನಾಯಿತು, ನಾವು ಸುಮಾರು ವರ್ಷಗಳಿಂದ ಕೆಲಸ ಮಾಡ್ತಾ ಅವ್ರ ಜೊತೆಗೇನೆ ಅವ್ರಿಗೆ ಕೌನ್ಸ್ಲಿಂಗ್ ಕೊಡ್ತಾ, ಅವ್ರಿಗೆ ಮಾಹಿತಿ ತುಂಬುತ್ತಾ, ಮತ್ತು ಧೈರ್ಯ ತುಂಬುತ್ತಾ ಒಂದು ಅವೇರ್ನೆಸ್ ಕೊಡುವಾಗ ಬರ್ತಾ ಬರ್ತಾ ಏನಾಗಿದೆ, ಈಗ ಅವರಲ್ಲಿ ಪಾಸಿಟಿವ್ ರೇಟು ಕಡಿಮೆ ಆಗಿದೆ. ಎಲ್ಲರೂ ಅವೇರ್ನೆಸ್ ಬಂದಿದೆ ಅವರಿಗೆ. ಅಂದರೆ ನಾವೇನು ಹೇಳ್ಕೊಡ್ತೀವಿ, ನಿಮ್ಮ ಜೀವನ ಇದೆ, ನಿಮ್ಮ ಮಕ್ಕಳ ಜೀವನ ಇದೆ, ಅದ್ರಿಗೆ ನೀವು ಚೆನ್ನಾಗಿರ್ಬೇಕಂದ್ರೆ ನೀವು ಸೇಫ್ ಆಗಿರಬೇಕು, ಆರೋಗ್ಯವಾಗಿರ್ಬೇಕಂತ ಹೇಳ್ಕೊಟ್ಟಾಗ ಅವರು ಅದನ್ನು ಪಾಲನೆ ಮಾಡಿಕೊಂಡು ಬರ್ತಾ ಬರ್ತಾ ಕಡಿಮೆ ಮಾಡಿದ್ದಾರೆ.
ಸರ್, ಈಗ ಏನು ಈ ಸೌಖ್ಯ ಬೆಳಕು ಸಮುದಾಯ ಸೇವಾ ಸಂಸ್ಥೆ ಈಗ ಸೌಖ್ಯ ಬೆಳಕು ಹಂತದಲ್ಲಿದೆ, ಎಷ್ಟು ಜನ ಎಂಪ್ಲಾಯ್ಗಳು ಮಾಡ್ತಾ ಇದ್ದಾರೆ, ಅದರ ಮೂಲ ಉದ್ದೇಶ ಏನು ಈಗ?
ಹಿನ್ನೆಲೆ ಸರ್, ಈ ಒಂದು ಸೌಖ್ಯ ಬೆಳಕು ಸಮುದಾಯ ಸೇವಾ ಸಂಸ್ಥೆ ಕಟ್ಟಿರೋ ಮೂಲ ಉದ್ದೇಶ ಏನಂತಂದರೆ, ಈಗ ಒಂದು ಪ್ರಾಜೆಕ್ಟ್ ಅಂದರೆ ಮಿನಿಮಮ್ ಪೀರಿಯಡ್ ಇರುತ್ತೆ, ಅದಕ್ಕೆ 3 ಅಥವಾ 4 ವರ್ಷ ಅಥವಾ ಅಬ್ಬಬ್ಬ ಅಂದರೆ 5 ವರ್ಷ ಇರುತ್ತೆ.
ಹ್ಮ್
ಆ ಪೀರಿಯಡ್ ಒಳಗೆ ಮಾತ್ರ ಕೆಲಸ ಮಾಡೋದು. ಆ ಪೀರಿಯಡ್ ಮಿಕ್ಕಿದ್ರೆ ಇವ್ರು ಎಲ್ಲಿ ಹೋಗ್ತಾರೋ ಗೊತ್ತಿಲ್ಲ. ಹಾಗಾಗಿ ನಾವೇನು ಈ ಸಂಸ್ಥೆನ ಹುಟ್ಟಾಕಿರೋ ಒಂದು ಉದ್ದೇಶ ಅಂತಂದರೆ, ಅವರ ಒಂದು ಮಹಿಳೆಯರನ್ನ ಅವರೇ ಅವೇರ್ನೆಸ್ ಕೊಟ್ಟೋದು, ಅವರೇ ಅಂತದ್ದು. ಈಗ ಯಾಕಂದರೆ ದುಡ್ಡಿರೋವರೆಗೆ ಎಂಪ್ಲಾಯ್ಸ್ ಇರ್ತಾರೆ, ಆಮೇಲೆ ಹೋಗ್ತಾರೆ. ಆ ಎಂಪ್ಲಾಯ್ಸ್ ಹೋದ್ಮೇಲೆ ಇವ್ರು ಯಾವ ರೀತಿ ಬದುಕಬೇಕು, ಅವ್ರಿಗೆ ಏನು ಅವೇರ್ನೆಸ್ ಹೇಳ್ಕೊಡ್ಬೇಕು ಅನ್ನೋದು ಬರಲ್ಲ. ಹಂಗಾಗಿ ಇವರಲ್ಲೇ ಒಂದು ಲೀಡರ್ಶಿಪ್ನನ್ನು ತಂದು ಇವರೇ ಒಂದು ಸಂಸ್ಥೆ ಕಟ್ಕೊಂಡು ಜೀವನ ಮಾಡಿದರೆ ಅವರ ಆ ಮಹಿಳೆಯರೇ ಆ ಮಹಿಳೆಯರಿಗೆ ಮುಂದಿನ ದಿನಗಳಲ್ಲಿ ಹೆಲ್ಪ್ ಮಾಡ್ತಾರೆ, ಅವ್ರಿಗೆ ಏನೇ ಪ್ರಾಬ್ಲಮ್ ಅಂದರೂ ಸಾಲ್ವ್ ಮಾಡ್ತಾರೆ ಅನ್ನೋ ಉದ್ದೇಶದಿಂದ ಈ ಸಂಸ್ಥೆನೂ ಕಟ್ಟಾಕಿದೆ.
ಸೊ ಈಗಿನ ಪರಿಸ್ಥಿತಿಯಲ್ಲಿ ಎಷ್ಟು ಜನ ಎಂಪ್ಲಾಯ್ಸ್ಗಳಿದ್ದಾರೆ ಅಥವಾ ಏನು ಪ್ರಾಜೆಕ್ಟ್ ಇದೆ ಈಗ?
ಈ ಒಂದು ಬರ್ತಾ ಬರ್ತಾ ಈ ಸಂಸ್ಥೆ ಬೆಳೆದು ಬೆಳೆದು ಹಂತ ಹಂತವಾಗಿ ಈ ಒಂದು ಪರಿಸ್ಥಿತಿಯಲ್ಲಿ ಸರ್ಕಾರದಿಂದ ಅನುದಾನ ತಗೊಂಡು ವಿಜಯನಗರ ಜಿಲ್ಲೆಯಲ್ಲಿ 2 ಜಿಲ್ಲೆಯಲ್ಲಿ ಸೌಖ್ಯ ಬೆಳಕು ಕೆಲಸ ಮಾಡ್ತಾ ಇದೆ. ಬಳ್ಳಾರಿ ಜಿಲ್ಲೆಯಲ್ಲಿ 50 ಜನ ಎಂಪ್ಲಾಯ್ಸ್ ಇದ್ದಾರೆ, ವಿಜಯನಗರ ಜಿಲ್ಲೆಯಲ್ಲಿ ಎಂಪ್ಲಾಯ್ಸ್ 50 ಜನ ಇದ್ದಾರೆ. ಒಟ್ಟಾರೆ 100 ಜನ ಒಂದು ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಟ್ಟು ಅವರು ಜೀವನ ಸಾಗಿಸ್ತಾ ಇದ್ದಾರೆ.
ಓಕೆ, ಅಂದರೆ ಅಲ್ಲೇ 100 ಜನಕ್ಕೆ ಏನು ಕೆಲಸ ಅವ್ರಿಗೆ?
ಅವ್ರಿಗೆ ಅಂದ್ರೆ ಫೀಲ್ಡ್ ಲೆವೆಲಲ್ಲಿ ಕೆಲಸ ವರ್ಕರ್ಸ್ ಇರ್ತಾರೆ. ಅವ್ರನ್ನೆಲ್ಲ ಈ ಒಂದು ಮಹಿಳೆಯರನ್ನ ಐಡೆಂಟಿಫೈ ಮಾಡೋದು, ಅವ್ರಿಗೆ ಜಾಗೃತಿ ಮೂಡಿಸುವಂಥದ್ದು ಹಂತ ಹಂತವಾಗಿ, ಮತ್ತೆ ಅವ್ರಿಗೆ ಏನು ಇನ್ ಟೈಮ್ಗೆ ಏನು ಬೇಕು, ಮತ್ತೆ ಅವ್ರಿಗೆ ಆಪ್ತ ಸಮಾಲೋಚನಾ ಮಾಡುವಂಥದ್ದು,
ಅವ್ರಿಗೆ ಜಾಗೃತಿ ಮೂಡಿಸೋಂಥದ್ದು ಅಥವಾ ಹ್ಮ್ ಹ್ಮ್ ಹ್ಮ್
ಮತ್ತೆ ಅವ್ರಿಗೆ ಸೇವೆಗಳನ್ನು ಒದಗಿಸ್ಕೊಡ್ಲಿಕ್ಕೆ, ಮತ್ತೆ MSW quality ಆಗಿರುವಂಥ ಒಂದು ಸಿಬ್ಬಂದಿನ ತಗೊಂಡಿರ್ತೀವಿ.
ಹ್ಮ್ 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 ಹ್ಮ್
ಅವ್ರ ಮುಖಾಂತರ ಅವ್ರಿಗೆ ಕೌನ್ಸ್ಲಿಂಗ್ ಮಾಡಿಸುವಂಥದ್ದು, ಒಳ್ಳೆ ದಾರಿಯಲ್ಲಿ ಯಾವ ರೀತಿ ಹೇಳ್ಬೇಕಂತ ಹೇಳ್ಕೊಡೋದು.
ಹ್ಮ್ ಹ್ಮ್
ಮತ್ತು ಔಟ್ರೀಚ್ ವರ್ಕರ್ಸ್ ಅಂತ ಇರ್ತಾರೆ, ಅವರು ಸಹ ದಿನನಿತ್ಯ ಅವ್ರ ಮನೆಗೆ ಭೇಟಿ ಮಾಡಿ ಅವ್ರನ್ನ ಮಾತಾಡ್ಸುವಂಥದ್ದು, ಆರೋಗ್ಯ ವಿಚಾರ ಮಾಡ್ಕೊಳ್ಳುವಂಥ ಕೆಲಸಗಳನ್ನು ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಇದನ್ನೆಲ್ಲ ಒಂದು ಮಾಡಲಿಕ್ಕೆ ಮತ್ತೆ ಒಬ್ಬರು ಡಾಟಾ ಎಂಟ್ರಿ ಆಪರೇಟರ್ ಅಂತ ಇರ್ತಾರೆ.
ಹ್ಮ್
ಇದನ್ನೆಲ್ಲ ಒಳಗೊಂಡಂತೆ ಒಂದು ಆಫೀಸ್ ಮಾಡ್ಕೊ, ಎರಡು ಜಿಲ್ಲೆಯಲ್ಲಿ ಹೆಡ್ ಆಫೀಸ್ಗಳಿದ್ದಾವೆ.
ಹ್ಮ್ ಹ್ಮ್.
ಈ ಒಂದು ಆಫೀಸ್ ಮುಖಾಂತರ ಅವ್ರಿಗೆ ಏನು ಸೇವೆಗಳು ಹೋಗ್ಬೇಕೋ ಅದನ್ನ ಮಾಡ್ತಾ ಇರ್ತೀವಿ.
ಸೊ ರೈಟ್, ಈಗ ಕರ್ನಾಟಕಕ್ಕೆ ಕಂಪೇರ್ ಮಾಡಿದ್ರೆ ಈ ಸೌಖ್ಯ ಬೆಳಕಿಗೆ ತಂದೆ ಆದಂಥ ಒಂದು ಐಡೆಂಟಿಟಿ ಇದೆ.
ಹೌದು
ಅವರು ಯಾಕಂದ್ರೆ ಅತ್ಯಂತ ಬದ್ಧತೆಯಿಂದ ಕೆಲಸ ಮಾಡ್ತಾರೆ.
ಹೌದೌದು ಸರ್,
ಒಂದು ಟಾರ್ಗೆಟ್ ಕೊಟ್ಟರೆ ಅದು 100% ರೀಚ್ ಮಾಡ್ತಾರೆ.
ರೀಚ್ ಮಾಡಿ
ಸೊ ಅದು ಆ ಒಂದು ಮುಟ್ಟಬೇಕಾದ ಸೇವೆನ 100% ಮುಟ್ಟಿಸ್ತಾರೆ ಅಂತ ಒಂದು ಟಾಕ್ ಇದೆ.
ಟಾಕೆ.
ಸೊ ಹಾಗಾಗಿ ಈ ಒಂದು ಪಂಕ್ಚುಯಾಲಿಟಿ ಕಾರಣ ಆಗಬೇಕಾದ್ರೆ ನಿಮ್ದೆಲ್ಲ ಸಿಬ್ಬಂದಿಗಳು ಕೂಡ ಪ್ರಮುಖ ಕಾರಣರಾಗ್ತಾರೆ. ಸೊ ನಿಮ್ದೆಲ್ಲ ಕೋಆರ್ಡಿನೇಷನ್ ಹೇಗಿದೆ ಅಂತ?
ನಮ್ಮ ಸಿಬ್ಬಂದಿ ಸುಮಾರು ಕೋರ್ಡಿನೇಷನ್, ಯಾಕಂದ್ರೆ ನಮಗೆ ಬರುವಂಥ ಫಂಡ್ ಸರ್ ಅದು ಇರ್ರೆಗ್ಯುಲರ್, ಅಂದರೆ 3 ತಿಂಗಳಿಗೊಮ್ಮೆ 4 ತಿಂಗಳಿಗೊಮ್ಮೆ ಫಂಡ್ ಬರ್ತಾ ಇರ್ತದೆ.
ಹ್ಮ್
ಈ ತಿಂಗಳ ತಿಂಗಳ ಸಂಬಳ ಆಗಲ್ಲ.
ಹ್ಮ್
ಆದರೂ ಸಮೇತ ಈ ಒಂದು 100 ಜನ ಸಿಬ್ಬಂದಿ ಒಂದು ಕಮಿಟ್ಮೆಂಟ್ ಮೇಲೆ, ಒಂದು ಸೇವಾ ಮನೋಭಾವನೆ ಮೇಲೆ ಕೆಲಸ ಮಾಡೋದ್ರಿಂದ ಒಂದು ಒಳ್ಳೆ ಉತ್ತಮ ಕೆಲಸ ಆಗ್ತಾ ಇದೆ ಸಂಸ್ಥೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಈ ಸಂಸ್ಥೆ ಕರ್ನಾಟಕದಲ್ಲಿ ಅಲ್ಲಿ ಎಲ್ಲ ವಾಸಿಯಾಗಿದೆ. ನೀವು ಹೇಳ್ದಂಗೆ ಆಲ್ರೆಡಿ ಒಂದು ಹೆಸರು ಗಳಿಸಿದೆ.
ಹ್ಮ್
ಈ ಒಂದು ಸಿಬ್ಬಂದಿ ನಿಯತ್ತಿನಿಂದ ಕೆಲಸ ಮಾಡೋದ್ರಿಂದ ಒಂದು ಹೆಸರು ಗಳಿಸೋಕೆ ಸಾಧ್ಯ ಆಯಿತು.
ಹ್ಮ್
ಅವರು ನಮಗೆ ಸರ್ಕಾರ ಕೊಟ್ಟಿರುವಂಥ ಟಾರ್ಗೆಟ್ಸ್ ಆಗಲಿ, ಅಚೀವ್ಮೆಂಟ್ಸ್ ಆಗಲಿ, ಇನ್ ಟೈಮ್ಗೆ ನಾವು ಸೇವೆಗಳನ್ನು ಮುಟ್ಟಿಸೋಂಥ ಒಂದು ಇದರಲ್ಲಿ ಸಿಬ್ಬಂದಿ ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ ಈ ಸಂಸ್ಥೆಯಲ್ಲಿ.
ಸೊ ರೈಟ್, ಈಗ ದಮನಿತ ಮಹಿಳೆ ಅಂದ್ರೆ ಈಗ ಸೆಕ್ಸ್ ವರ್ಕರ್ಸ್ ಅಂತ ಕರಿತೀವಿ, ಅವ್ರದ್ದು ಅವರ ಒಂದು ಜೀವನ ಶೈಲಿಗೆ ನೀವೇ ಏನಾದರೂ ಒಂದು ಕಿವಿ ಮಾತು ಹೇಳೋ ಹಾಗಿದ್ರೆ ಏನು ಹೇಳಕ್ ಇಷ್ಟಪಡ್ತೀರಿ ಅಂತ?
ನಾವು ಈ ಒಂದು ಮಹಿಳೆಯರಿಗೆ ಅಥವಾ ಹೇಳೋದಾದ್ರೆ, ಈಗ ಯಾರೇ ಒಂದು ಅದು ಬೇಕಂತ ಈ ವೃತ್ತಿಗೆ ಬಂದಿರಲ್ಲ, ಅನಿವಾರ್ಯ ಕಾರಣದಲ್ಲಿ ಬಂದಿರ್ತಾರೆ. ಅವರೊಂದು ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು, ಏನೋ ಒಂದು ಪರಿಸ್ಥಿತಿ ವೃತ್ತಿಗೆ ಬಂದಿರ್ತಾರೆ. ಎಲ್ಲೇ ಮೂಲೆ ಇರಲಿ, ಈಗ ಸಾಕಷ್ಟು ಜನ ಸಂಸ್ಥೆಯಲ್ಲಿ ನೋಂದಣಿ ಆಗಿದ್ದಾರೆ. ಆ ಒಂದು ಅದೇ ಪ್ರಕಾರ ಬಂದವರು ಸಂಸ್ಥೆಗೆ ಬಂದರೆ ಅವ್ರಿಗೆ ಆದಂಥ ಆರೋಗ್ಯ ಸವಲತ್ತುಗಳಾಗಿರ್ಬೋದು, ಬೇರೆ ಮಾಹಿತಿ ಆಗಿರ್ಬೋದು, ಕೌನ್ಸ್ಲಿಂಗ್ ಆಗಿರ್ಬೋದು ಸಿಗುತ್ತೆ.
ಹ್ಮ್
ನೀವು ಎಲ್ಲೇ ಇದ್ದರೂ ಏನೇ ನೋಡಿದ್ರು ಸಂಸ್ಥೆಗೆ ಬಂದರೆ ಯಾವತ್ತೂ ನಿಮಗೆ ಆ ಮಾಹಿತಿಯನ್ನು ನೀಡುತ್ತೆ.
ಹ್ಮ್
ನಿಮ್ಮ ಒಂದು ಉತ್ತಮ ದಾರಿ ಜೀವನ ಮಾಡಲಿಕ್ಕೆ ದಾರಿ ತೋರಿಸುತ್ತೆ ಸಂಸ್ಥೆ.
ಸೊ ನಿಮ್ಮ ಇಷ್ಟು ವರ್ಷ ಅನುಭವದಲ್ಲಿ ಮಂಗಳಮುಖಿಯರಿಗೆ ಏನಾದರೂ ಒಂದು ಕಿವಿ ಮಾತು ಹೇಳೋ ಹಾಗಿದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಮಂಗಳಮುಖಿಯರ ಸಮೇತ ಸಮಾಜದಲ್ಲಿ ಅವರು ಒಬ್ಬರು ಒಂದು ಒಳ್ಳೆ ಜೀವನ ಮಾಡ್ತಾರೆ. ಅವರು ಮನಸ್ಸು ಮಾಡಿದರೆ ಒಳ್ಳೆ ಜೀವನವನ್ನು ಮಾಡ್ಬೋದು. ಆಲ್ಮೋಸ್ಟ್ ಸ್ವಲ್ಪ ಜನ ಅಲ್ಲಲ್ಲಿ ಒಂದು ಸರ್ಕಾರ ಪದವಿಗಳಲ್ಲಿ ಇದ್ದಾರೆ, ಪೊಲೀಸರಾಗಿದ್ದಾರೆ, ಮತ್ತು ಲಾಯರ್ಗಳಾಗಿದ್ದಾರೆ, ಮತ್ತು ಅದ್ರ ಜೊತೆಗೆ ಸಣ್ಣ ಪುಟ್ಟ ಕಿರಾಣಿ ಶಾಪುಗಳು, ಕೈಗಾರಿಕೆ ಕೆಲಸಗಳನ್ನು ಇಟ್ಟುಕೊಂಡು.
ನಮ್ಮ ಬಳ್ಳಾರಿ ಯೂನಿವರ್ಸಿಟಿಯಲ್ಲಿ ಒಬ್ಬ ಉಪನ್ಯಾಸಕಿ ಆಗಿದ್ದಾರೆ.
ರೀಸೆಂಟಾಗಿ ರೇಣುಕಾ ಅನ್ನೊಬ್ರೊಬ್ರು ಉಪನ್ಯಾಸಕಿ ಆಗಿನೂ ಆಯ್ಕೆ ಆಗಿದ್ದಾರೆ. ಅವರು ಸಮೇತ ನಮ್ಮ ಸಂಸ್ಥೆಯಲ್ಲಿ ನೋಂದಣಿ ಆಗಿದ್ದಾರೆ. ಅವ್ರಿಗೂ ಸಮೇತ ನಾವು ಸೇವೆಗಳನ್ನು ತಲುಪಿಸಿದ್ವಿ, ಮಾಹಿತಿ ಕೊಟ್ಟಿದ್ವಿ. ರೀಸೆಂಟಾಗಿ ಅವ್ರು ಆಗಿದ್ದಾರೆ. ಹಂಗಾಗಿ ಆ ಥರ ಜೀವನ ಮಾಡಿದರೆ, ಮಂಗಳಮುಖಿಯರ ಮನಸ್ಸು ಮಾಡಿದರೆ ಏನಾದರೂ ಸಾಧನೆ ಮಾಡಬಲ್ಲರು ಸರ್.
ನಿಮ್ಮ ಅನುಭವ?
ನಮ್ಮ ಅನುಭವ. ಯಾಕಂದರೆ ಅವರು ಸಮಾಜ ಕೆಟ್ಟ, ಅವ್ರು ಬೇರೆ ನೋಡಿದ್ರು ಸಮೇತ ನನ್ನ ಅನುಭವ ಪ್ರಕಾರ ಅವ್ರ ಮನಸ್ಸು ಮಾಡಿದರೆ ಏನಾದರೂ ಮಾಡ್ತಾರೆ.
ಓಕೆ, ನೀವು ನೋಡಿದ್ರಿ.
ಯಾಕಂದ್ರೆ ಮಾಮೂಲು ಜನಕ್ಕೆ ಮನಸ್ಸು ಮಾಡಿದರೆ ಸುಮ್ಮನೆ ಆಗ್ಬೋದು, ಇವ್ರು ಮಂಗಳಮುಖಿಯರ ಮನಸ್ಸು ಮಾಡಿದರೆ ಅವ್ರು ಏನಾದರೂ ಸಾಧನೆ ಮಾಡ್ತಾರೆ. ಅವಾಗೂ ಇವಾಗ ನಾನು ನೋಡ್ದಂಗೆ ತುಂಬ ಬದಲಾವಣೆ ಆಗಿದೆ. ಅವಾಗ ಎಜುಕೇಷನ್ ಎಲ್ಲ ಕಡಿಮೆ ಇತ್ತು, ಎಲ್ಲ ಎಜುಕೇಷನ್ ಬಂದು ನಾಲ್ಕು ಮಾಮೂಲು ಸಾಮಾನ್ಯರ ಜೊತೆ ನಾವು ಬೆರೆದು ಒಂದು ಒಳ್ಳೆ ಜೀವನ ಇದಕ್ಕೋಗ್ಬಿಟ್ಟು.
ಬದುಕು ಕಟ್ಕೋಬಹುದು ಅಂತ.
ಇದು ಉದಾಹರಣೆ ಈಗ ಚಾಂದಿನಿ ಆಗಿರ್ಬೋದು ಬಳ್ಳಾರಿಯಲ್ಲಿ, ಅವರು ಒಂದು ಒಳ್ಳೆ ಜೀವನ ನಡೆಸುತ್ತಾ ನಾಲ್ಕು ಜನಕ್ಕೆ ಮಾದರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಸೊ ರೈಟ್, ಈಗ ನೀವು ನಿಮ್ಮ ಈ ಸಂಸ್ಥೆಯ ಮೂಲ ಉದ್ದೇಶ HIV ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥದ್ದಿದೆ. ಸೊ ಒಟ್ಟಾರೆ ಈಗಿನ ಕಾಲಘಟ್ಟಕ್ಕೆ ಈಗಿನ ಯುವಕರಿಗೆ ಆಗಿರ್ಬೋದು, ಈಗಿನ ಜನ್ರೇಷನ್ಗೆ ಆಗಿರ್ಬೋದು, ಎಲ್ಲರಿಗೂ ನೀವು HIV ಬಗ್ಗೆ ಹೇಳೋ ಹಾಗಿದ್ರೆ ಏನು ಜಾಗೃತಿ ಹೇಳಕ್ಕೆ ಇಷ್ಟಪಡ್ತೀರಿ?
ಈಗ ಒಂದು HIV ಬಗ್ಗೆ ಅಂತಂದರೆ HIV ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅದು ಒಂದ್ಸಲ ನಮ್ಮಲ್ಲಿ ಬಂದಿದೆ ಅಂದರೆ ಅದಕ್ಕೆ ಯಾವುದೇ ರೀತಿ ಔಷಧಿ ಇಲ್ಲ, ಅದಕ್ಕೆ ಓನ್ಲಿ ಪ್ರಿವೆನ್ಷನ್. ಹಂಗಾಗಿ ಆ ಪ್ರಿವೆನ್ಷನ್ ಅನ್ನೋದು ಈಗ ಮುಂಜಾಗ್ರತೆಗಳನ್ನು ನೋಡಿಕೊಂಡು ನಾವು ಒಂದೇ ಅಲ್ಲ, ಇಲ್ಲಿ ನಮ್ಮ ಸಂಸ್ಥೆ ಜೊತೆಯಲ್ಲಿ ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲೆಲ್ಲ ICTC ಕೇಂದ್ರಗಳಿದ್ದಾವೆ.
ಮುಂಜಾಗ್ರತೆ.
ನಮ್ಗೆ ಅತಿ ಮುಖ್ಯವಾಗಿ ನಮ್ಮದೇ ಆದಂಥ ಆಫೀಸು ಇದು ಜಿಲ್ಲಾ ಏಡ್ಸ್ ನಿಯಂತ್ರಣ ಘಟಕ ಅಂತ ಒಂದು ಜಿಲ್ಲಾ ಆಸ್ಪತ್ರೆಯಲ್ಲಿ ಒಂದು ಕಚೇರಿ ಇದೆ. ಅವರು ಸಮೇತ ಎಲ್ಲ ಕಾಲೇಜುಗಳಲ್ಲಿ ಮತ್ತು ಬೇರೆ ಬೇರೆ ಏರಿಯಾಗಳಲ್ಲಿ ಅವೇರ್ನೆಸ್ ಹೆಚ್ಚಿನದಾಗಿ ಮೂಡಿಸ್ತಾ ಇದ್ದಾರೆ. ಜಾಥಾ ಕಾರ್ಯಕ್ರಮಗಳ ಮುಖಾಂತರ ಎಲ್ಲ ಅವ್ರ ಜೊತೆಗೆ ನಮ್ಮ ಜೊತೆ ನಾವು ಅವ್ರ ಜೊತೆಗೆ ಸೇರಿಕೊಂಡು ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆಯಲ್ಲಿ ಹೆಚ್ಚಿನ ಮಾಹಿತಿ ಮೂಡಿಸ್ತಾ ಇದ್ದೀವಿ. ಪ್ರತಿಯೊಬ್ಬರು ಈ ಒಂದು ಮಾಹಿತಿ ತಿಳ್ಕೊಬೇಕು. ಯುವಕರು ಯುವತಿಯರು ಏನಾಗಿರಬೇಕು, ಮುಂದಿನ ಪೀಳಿಗೆ ನೀವೇ ಬೇಕಾಗಿರೋದ್ರಿಂದ ಈ ಮಾಹಿತಿ ಹೇಗೆ ಬರುತ್ತೆ, ಹೇಗೆ ಬರಲ್ಲ, ಹೇಗೆ ತಡೆಗಟ್ಟಬಹುದು, ಇದು ಒಂದೇ ಮಾರ್ಗ ನಾವು HIV ತಡೆಗಟ್ಟಲಿಕ್ಕೆ. ಹಂಗಾಗಿ ಈ ಮಾಹಿತಿ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಬೇಕು ಎಲ್ಲರೂ.
ರೈಟ್, ಈ HIV ಬಗ್ಗೆ ಭಯ ಇದೆಯಲ್ಲ, ಭಯದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಲ್ಲ, ಈಗ HIV ಅನ್ನೋದು ಮೊದಲು ಭಯ ಇತ್ತು, ಈಗ ಬರ್ತಾ ಬರ್ತಾ ಅದು ಒಂದು ವೈರಸ್, ಅದೇನೊಂದು ದೊಡ್ಡ ಕಾಯಿಲೆ ಅಲ್ಲ. HIV ಅನ್ನೋದು ಒಂದು ವೈರಸ್ ಅಷ್ಟೇ. ಅದನ್ನು ಈಗ ಮಾಮೂಲಾಗಿ BP sugar ಏನಿದೆ ಅಲ್ಲ, ಅದೇ ರೀತಿಯಾಗಿ ಇದು ಒಂದು ವೈರಸ್ ಥರನೇ ಮಾಮೂಲಿ HIV ಒಂದು ವೇಳೆ ಬಂದಿದೆ ಇವತ್ತಂದ್ರೂ ಅವರು ಒಂದು ಮನುಷ್ಯನ ಆಯುಷ್ಯ ಏನಿದೆ 60 ವರ್ಷ ಬದುಕ್ತಾರೆ. ಅದೇ ರೀತಿ ಈ ಒಂದು ಕಾಯಿಲೆ ಬಂದರೂ ಸಮೇತ ಅವ್ರ ಆರೋಗ್ಯವಾಗಿ ಅವ್ರಿಗೆ ಆದಂಥ ಒಂದು ಟ್ರೀಟ್ಮೆಂಟ್ ಇದೆ, ART ಅಂತ ಗುಳಿಗೆ ಕೊಡ್ತಾರೆ. ಆ ಒಂದು ಟ್ರೀಟ್ಮೆಂಟ್ ತಗೊಂಡು ಒಂದು ಪೌಷ್ಟಿಕ ಆಹಾರ ತಗೊಂಡು ಚೆನ್ನಾಗಿದ್ದರೆ ಅವರು ಸಹ HIV ಬಂದರೂ ಸಮೇತ ಆರೋಗ್ಯವಾಗಿ 60 ವರ್ಷ ಬದುಕಬಹುದು.
ಎದೆಗುಂದೋ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ, ಭಯಪಡುವಂಥ ಅವಶ್ಯಕತೆ ಏನೂ ಇಲ್ಲ.
ಈ HIVಗೆ ಮತ್ತು ಏಡ್ಸ್ಗೆ ಏನು ಡಿಫ್ರೆನ್ಸ್ ಅಂತ?
ಈಗ HIV ಅಂತಂದರೆ ಒಂದು ವೈರಸ್, ಅದು ವೈರಸ್ ಒಂದು ಬಾಡಿಯಲ್ಲಿ ಹೋದಾಗ ಅಲ್ಲೇ ಇರುತ್ತದು. ಅದನ್ನ ಅದರ ಹಂತದಲ್ಲೇನೆ ನಾವು ತಡೆಗಟ್ಟಬೇಕಂದ್ರೆ ಅದಕ್ಕೆ ಚಿಕಿತ್ಸೆ ತಗೋಬೇಕು. ಚಿಕಿತ್ಸೆ ತಗೊಂಡ್ರೆ ಅದೇನು HIV ಆಗಿ ಉಳ್ಕೊಂತದ್ದು.
ಅದು ಏಡ್ಸ್ ಕೊನೆ ಹಂತ.
ಕೊನೆ ಹಂತ. ಏಡ್ಸ್ ಅಂದ್ರೆ ಕೊನೆ ಹಂತ. ಕೊನೆ ಹಂತದಲ್ಲಿ ಅವ್ರಿಗೆ ಏನಾಗುತ್ತೆ ಅಂತಂದ್ರೆ ಒಂದು ವೆಯ್ಟ್ ಲಾಸ್ ಕಡಿಮೆ ಆಗೋದು, ಮತ್ತೆ ಪೂರ್ತಿ ಕೂದಲೆಲ್ಲ ಉದುರೋಗೋದು, ವಾಂತಿ ಭೇದಿ ಜಾಸ್ತಿ ಆಗೋದು, ಮತ್ತೆ ಅಲ್ಲಲ್ಲಿ ಗುಳ್ಳೆಗಳು ಅವೆಲ್ಲ ಆಗುವಂಥದ್ದು ಆಗ್ತದೆ. ಏಡ್ಸ್ ಹೋದ್ಮೇಲೆ ಒಂದು ಮಿನಿಮಮ್ ಅಂದ್ರೆ ಒಂದು ವರ್ಷದೊಳಗೆ ಅವರು ಮರಣ ಹೊಂದುವ ಸಾಧ್ಯತೆ ಇರುತ್ತೆ.
ಬಟ್ ಆ ಹಂತಕ್ಕೆ ಹೋಗ್ಲಾರ್ದಂಗೆನೆ ಕಂಟ್ರೋಲ್ ಮಾಡ್ಕೋಬಹುದು.
ಕಂಡ್ಕೋಬಹುದು, HIV ಹಂತದಲ್ಲೇ ಇರ್ಬೋದು. ಈಗ ನನ್ನ ಅನುಭವ ಪ್ರಕಾರ ಮೊದಲೆಲ್ಲ ಅವಾಗ ಇದ್ರು ಏಡ್ಸ್ ಹಂತಕ್ಕೆ ಹೋದಾಗ 2004-5ರಲ್ಲಿ. ಈಗ ರೀಸೆಂಟಾಗಿ ಸುಮಾರು ಒಂದು 16-17 ವರ್ಷದಿಂದ ಯಾರೂ ಏಡ್ಸ್ ಹಂತಕ್ಕೆ ಹೋಗಿಲ್ಲ. HIV ಹಂತದಲ್ಲೇ ಇದ್ದಾರೆ, ಆರೋಗ್ಯವನ್ನು ಕಾಪಾಡ್ಕೊತಾ ಇದೆ. ಸರ್ಕಾರ ಅದಕ್ಕೆ ಆದಂಥ ಒಂದು ಪ್ರಾಮುಖ್ಯತೆ ಕೊಟ್ಟು ಕೆಲಸ ಮಾಡೋದ್ರಿಂದ ಯಾರೂ ಏಡ್ಸ್ ಹಂತಕ್ಕೂ ಹೋಗ್ತಾ ಇಲ್ಲ.
ಇವು ದಮನಿತ ಮಹಿಳೆಯರಾಗಿರ್ಬೋದು ಅಥವಾ ಈ ಮಂಗಳಮುಖಿಯವರಾಗಿರ್ಬೋದು, ಇವರಿಗೆ ಕೆಲವೊಂದು ತೊಂದರೆಗಳಲ್ಲಿದ್ದಾಗ, ಯಾವುದೋ ಒಂದು ಸಮಸ್ಯೆ ಇದ್ದಾಗ ನಿಮಗೆ ಫೋನ್ ಮಾಡ್ತಾರೆ. ಸೊ ಆ ಸಂದರ್ಭದಲ್ಲಿ ಅದು ರಾತ್ರಿ ಆಗಿರ್ಬೋದು, ಹಗಲಾಗಿರ್ಬೋದು, ನೀವು ಅದನ್ನ ಆ ಥರದ ಘಟನೆಗಳು ಯಾವ್ದಾದ್ರು ಇದಾವ ಅಂತ?
ಇದಾವೆ ಸರ್. ಸುಮಾರು ನಾವೊಂದು ನನ್ನ ಅನುಭವ ಪ್ರಕಾರ ಸುಮಾರು ಮಾಡಿದೀವಿ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಬೇರೆ ಬೇರೆ ಕಡೆಯಿಂದ ಅವ್ರ ಊರು ಬಿಟ್ಟು ಬಂದು ಬೇರೆ ಕಡೆ ಎಲ್ಲೋ ಮಾಡ್ತಿರ್ತಾರೆ. ಅವ್ರ ಮನೆಯಲ್ಲಿ ಹೇಳಿರಲ್ಲ ಇದೇ ನಾನು ಕೆಲ್ಸಕ್ಕೆ ಬರ್ತೀನಿ ಅಂತ. ಬೇರೆ ಗಾರ್ಮೆಂಟ್ ಕೆಲಸನೋ ಏನೋ ಹೋಟೆಲಲ್ಲಿ ಕೆಲಸ ಅಂತ ಬಂದಿರ್ತಾರೆ. ಆ ಬಂದಿರೋ ಸಂದರ್ಭದಲ್ಲಿ ಏನಾದರೂ ಒಂದು ಎಲ್ಲೋ ಸಿಕ್ಕಿದಾಗ ಪೊಲೀಸರು ಅವ್ರನ್ನ ತಗೊಂಬಂದು, ಮೊದಲೆಲ್ಲ ಸ್ಟೇಷನಲ್ಲೆಲ್ಲ ಹಾಕ್ತಿದ್ರು. ಅದು ಕಾನೂನು ಚೇಂಜ್ ಆಗಿ ಈಗ ಅವ್ರನ್ನ ರಿಮ್ಯಾಂಡ್ ರೂಮ್ ಶ್ರೀ ಸೇವಾ ನಿಕೇತನ್ಗೆ ಅಲ್ಲಿ ತಂದು ಬಿಡ್ತಾರೆ. ಅವರು ಒಂದು ಚೆನ್ನಾಗಿ ಆಗ್ಲಿ, ಅಲ್ಲಿ ಕೌನ್ಸಿಲಿಂಗ್ ಸಿಗಲಿ ಅಂತ. ಅಂತ ಸಂದರ್ಭದಲ್ಲಿ ನಮಗೆ ಮಾಹಿತಿ ಸಿಗುತ್ತೆ ಸಂಸ್ಥೆಗೆ. ಸಿಕ್ಕಾಗ ಹೋಗಿ ಅವ್ರ ಹತ್ರ ಮಾತಾಡಿ ಅವ್ರನ್ನ ಮನವೊಲಿಸಿ ಮತ್ತೆ ಪೊಲೀಸರ ಹತ್ರ ಕಮ್ಯುನಿಕೇಶನ್ ಮಾಡಿ ನಾವು ಸರ್ ಅವ್ರಿಗೆ ಕೌನ್ಸಿಲಿಂಗ್ ಕೊಡ್ತೀವಿ, ಅವ್ರ ಪ್ರದೇಶಗಳಿಗೆ ಎಲ್ಲಿರ್ತಾರೋ ಅವ್ರಿಗೆ ನಾವು ತಲುಪಿಸ್ತೀವಿ ಅಂತ ಅವ್ರಿಗೆ ಭರವಸೆ ನೀಡಿ ಅವ್ರನ್ನ ಹೊರಗೆ ತಂದು ಅವ್ರಿಗೆ ಆಪ್ತ ಸಮಾಲೋಚನೆ ನೀಡಿ ಅವ್ರವ್ರ ಊರುಗಳಿಗೆ ತಲುಪಿಸುವಂಥ, ಅವ್ರ ಪೇರೆಂಟ್ಸ್ ತಲುಪಿಸುವಂಥ ಕೆಲಸಗಳನ್ನು ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ದೀವಿ ಸರ್. ಎಷ್ಟೋ ಜನನ ಮಾಡಿದ್ದೀವಿ ಆ ರೀತಿ.
ಓಕೆ, ಸೊ ನಿಮ್ಮ ಸಿಬ್ಬಂದಿಗಳಿಗೆ ಮತ್ತು ನಿಮಗೆ ನಿಜವಾಗ್ಲೂ ಕೂಡ ನಾವು ಧನ್ಯವಾದಗಳು ಹೇಳಬೇಕು. ಮತ್ತು ನಿಜವಾಗ್ಲೂ ಯಾಕಂದರೆ ಇಂಥದ್ದೊಂದು ರಿಸ್ಕಿ ಜಾಬ್, ಇಷ್ಟೊಂದು ಚಾಲೆಂಜಿಂಗ್ ಜಾಬ್ನ ನೀವು ಆಯ್ಕೆ ಮಾಡ್ಕೊಂಡು ಅದರಲ್ಲಿ 20 ವರ್ಷ ನಡೆದು ಬಿಟ್ಟಿದ್ದೀರಲ್ಲ.
ಹೌದು ಸರ್.
ಅದೆಷ್ಟೋ ಜನಗಳನ್ನು ಭೇಟಿಯಾಗಿ ಎಷ್ಟು ಕೌನ್ಸಿಲಿಂಗ್, ಅದನ್ನ ಯಾರು ಕೌನ್ಸಿಲಿಂಗ್ ಮಾಡೋಕ್ಕಾಗಲ್ಲ. ನಾವು ಎಷ್ಟೇ ಮಾಧ್ಯಮದವರಾಗಿದ್ರು ಕೂಡ ವೈಟ್ ಆ್ಯಂಡ್ ವೈಟ್ ಅಕ್ಕಂದ್ರಿಗೆ ಮಾತ್ರ ಏನು ಹೇಳಕ್ಕೆ ಸಾಧ್ಯ.
ಇಲ್ಲ ಇಲ್ಲ ಸರ್.
ಆಗ ನಿಮ್ಮ ಥರ ಕತ್ತಲಲ್ಲಿ ಇರ್ತಕ್ಕಂಥವ್ರನ್ನ ಹುಡುಕಿ ಅವರಿಗೆ ಜಾಗೃತಿ ಮೂಡಿಸೋದು ನಿಜವಾಗ್ಲೂ ಒಂದು it's A great job ಅಂತ ಅನ್ಕೋಬೋದು.
ಹೌದು ಸರ್.
ಸೊ ನಿಮ್ಮ ಸಂಸ್ಥೆಗೆ ಮತ್ತು ನಿಮ್ಮ ಸಿಬ್ಬಂದಿಗಳಿಗೆ ನಮ್ಮ ಕಡೆಯಿಂದ ಒಂದು ವಿಶೇಷ ಕೃತಜ್ಞತೆಗಳು.
Thank you sir.
ಅದೇ ನಿಟ್ಟಿನಲ್ಲಿ ನಿಮ್ಮನ್ನ ಯಾರಾದರೂ ಸಂಪರ್ಕಿಸಬೇಕಾದ್ರೆ ಕೆಲವೊಂದು ಆರ್ಥಿಕ ವಿಷಯದಲ್ಲಾಗಿರ್ಬೋದು ಅಥವಾ ಆರೋಗ್ಯದ ವಿಷಯದಲ್ಲಾಗಿರ್ಬೋದು ಸಂಪರ್ಕಿಸಬೇಕಾದ್ರೆ ನೀವು ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮನ್ನು ಸಂಪರ್ಕಿಸ್ಕೋಬೇಕಂದ್ರೆ ನಾವು ಬಳ್ಳಾರಿ ಜಿಲ್ಲೆಯಲ್ಲಿ ಒಂದು ಆಫೀಸ್ ಇದೆ, ಸೌಖ್ಯ ಬೆಳಕು ಸಮುದಾಯ ಸೇವಾ ಸಂಸ್ಥೆ ಅಂತೇಳಿ. ಇಲ್ಲಿ ಪೋಲಾ ಹೋಟೆಲ್ ಇದೆ, ಅಲ್ಲಿ ಪಕ್ಕದಲ್ಲಿ ನಮ್ಮ ಆಫೀಸ್ ಇದೆ. ಅಲ್ಲಿ ನಮ್ಮ ಸಿಬ್ಬಂದಿ ಇರ್ತಾರೆ, ನಾವು ಇರ್ತಾರೆ. ಯಾರೇ ಬಂದರೂ ನಮ್ಮ ನಾನು ಸಮೇತ ನನ್ನ ಸಿಬ್ಬಂದಿ ಉತ್ತಮವಾಗಿ ಕೆಲಸ ಮಾಡೋದ್ರಿಂದ ಅವ್ರು ಮಾಹಿತಿ ಕೊಡ್ತಾರೆ, ನಿಮಗೆ ಏನು ಬೇಕು ಅನುಕೂಲ ಮಾಡಿಕೊಡ್ತಾರೆ, ನಿಮಗೆ ಅನುಕೂಲ ಆಗುತ್ತೆ. ಮತ್ತು ಈ ಮಾಹಿತಿಯನ್ನು ನಾವು ನೀವು ಬಂದರೂ ಸಮೇತ ನಾವು ಗೌಪ್ಯವಾಗಿ ಇಟ್ಟು ಆ ಮಾಹಿತಿಯನ್ನು ಯಾರಿಗೂ ಹೇಳ್ದಂಗೆ ನಿಮ್ಗೆ ಏನು ಅನುಕೂಲ ಬೇಕು ಅದನ್ನು ಮಾಡಿಕೊಡ್ತೀವಿ. ಕೌನ್ಸಿಲಿಂಗ್ ಆಗಿರ್ಬೋದು, ಆರೋಗ್ಯದ ಬಗ್ಗೆ ಮಾಹಿತಿ ಆಗಿರ್ಬೋದು, ಎಲ್ಲನೂ ಕೊಟ್ಟು ನಿಮಗೆ ಬೆಂಬಲವಾಗಿ ನಿಲ್ಲುತ್ತೆ ಸಂಸ್ಥೆ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಅದೇ ರೀತಿ ವಿಜಯನಗರ ಜಿಲ್ಲೆಯಲ್ಲಿ ಸಮೇತ 100 ಬೆಡ್ ಹಾಸ್ಪಿಟಲ್ ಇದೆ, ಅಲ್ಲಿ ಸಮೇತ ಒಂದು ಹೆಡ್ ಆಫೀಸ್ ಇದೆ. ಅಲ್ಲಿ ಇರುವಂಥ ಮಹಿಳೆಯರು ಅಲ್ಲಿಗೂ ಹೋಗ್ಬೋದು, ಅಲ್ಲಿ ಸಹ ಸಿಬ್ಬಂದಿ ಇರ್ತಾರೆ. ಎಂಥ ಸಂದರ್ಭದಲ್ಲಿ ಫೋನ್ ನಂಬರ್ಸು ಕೊಡ್ತಾರೆ, ನಿಮಗೆ ಫೋನ್ ನಂಬರ್ಸು ಮಾಡ್ಬೋದು, ಮಾಹಿತಿ ಕೊಡ್ತಾರೆ. ನಿಮಗೆ ಆರೋಗ್ಯವಾಗಿ ಮತ್ತು ಉತ್ತಮ ಜೀವನ ಮಾಡಲಿಕ್ಕೆ ನಾವು ನಮ್ಮ ಸಿಬ್ಬಂದಿ ಯಾವತ್ತೂ ನಾವು ರೆಡಿ ಇರ್ತೀವಿ.
ಸೌಖ್ಯ ಬೆಳಕು ಸಮುದಾಯ ಸೇವಾ ಸಂಸ್ಥೆ ಎಷ್ಟು ಅವಾರ್ಡ್ಗಳಿಗಾಗಿರ್ಬೋದು ಅಥವಾ ನೀವು ಅವಾರ್ಡ್ಗೋಸ್ಕರ ಕೆಲಸ ಮಾಡಲ್ಲ, ಎಷ್ಟು ಸರ್ಕಾರ ಯಾವ ರೀತಿ ಗುರುತಿಸಿದೆ ಅಥವಾ ಬೇರೆ ಬೇರೆ ಸಂಸ್ಥೆಗಳು ಯಾವ ರೀತಿ ನಿಮ್ಮನ್ನು ಗುರುತಿಸಿದೆ ಅಂತ?
ಇಲ್ಲ ಇಲ್ಲ ಸರ್, ಇಲ್ಲ, ನಮ್ಮದು ಬಂದ್ಬಿಟ್ಟು ಸರ್ ಇದು ಸ್ಟೇಟಲ್ಲಿ ಸೌಖ್ಯ ಬೆಳಕು ಸಮುದಾಯ ಸೇವಾ ಸಂಸ್ಥೆ ಎಲ್ಲ ಟಾರ್ಗೆಟು ಅಚೀವ್ಮೆಂಟು ಅವ್ರಿಗೊಂದು ಉನ್ನತ. ಈಗ ಸಂಸ್ಥೆ HIV ಅಂದ್ರೇ ಅದೊಂದೇ ಮಾತಾಡಿದೆ ಜನ, ಈ ದಮನಿತ ಮಹಿಳೆಯರು ಏನಾಗ ಮಂಗಳಮುಖಿಯರು ಏನು ಕೇಳ್ತಾರೆ ಬರೀ ಇದೇ ಮಾಹಿತಿ ಅಂತಾರೆ. ಅದ್ರ ಜೊತೆಯಲ್ಲಿ ನಾವು ಸರ್ಕಾರವಂತ ಸಿಗುವಂಥ ಸೌಲಭ್ಯಗಳನ್ನು ಒದಗಿಸ್ಕೊಟ್ಟು ಅವರಿಗೆ ಒಂದು ಉತ್ತಮ ದಾರಿ ತೋರಿಸೋದ್ರಿಂದ ನಮಗೆ ಆಲ್ರೆಡಿ ಈಗ ಒಂದು ಘಟಕವನ್ನು ಮಾಡಿದ್ದೀವಿ. ಅವ್ರಿಗೆ ಆದಂಥ ಒಂದು ಕೆಲಸ ಮಾಡಲಿಕ್ಕೆ ಸುಮಾರು 2-3 ಘಟಕ ಮಾಡಿ ಅವ್ರಿಗೆ ಸ್ವ ಉದ್ಯೋಗವನ್ನು ಕಲ್ಪಿಸೋದ್ರಿಂದ ಒಂದು ಸರ್ಕಾರ, ಕರ್ನಾಟಕ ಸರ್ಕಾರ ಕೆಸಾಪ್ಸು ನಮ್ಮನ್ನು ಗುರುತಿಸಿ ಒಂದು 2 ಸಲ ಉತ್ತಮ ಸಂಸ್ಥೆ ಅಂತಲೂ ಒಂದು ಅವಾರ್ಡ್ ಕೊಟ್ಟಿದೆ. ಅದ್ರ ಜೊತೆಯಲ್ಲಿ ನನಗೂ ವೈಯಕ್ತಿಕವಾಗಿ ಚಿಕ್ಕದಾಗಿ ಕನ್ನಡ ಸಂಸ್ಕೃತಿ ಇಲಾಖೆ ಮತ್ತು ಪ್ರಜಾವಾಣಿ ಮತ್ತು ಕನ್ನಡಪ್ರಭ ಈ ಥರ ಒಂದು ಮಾಧ್ಯಮಗಳನ್ನು ನನ್ನನ್ನು ಗುರುತಿಸಿ ಒಂದು ಚಿಕ್ಕದಾಗಿ ಒಂದು ಸನ್ಮಾನನೂ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಮ್ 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 ಹ್ಮ್
ಯಾಕಂದರೆ ನಾವು ಯಾವುದೇ ಒಂದು ಉದ್ದೇಶ ನಮಗಿಲ್ಲ, ಇದು ಗುರುತಿಸ್ಬೇಕು ನಮಗೆ ಆಗ್ಬೇಕಂತ.
ಹ್ಮ್
ನಮ್ಮ ದಾರಿಯಲ್ಲಿ ನಮಗೇನು ನಾವು ಅಪಾಯದ ಇರುವಂಥ ಮಹಿಳೆಯರಿಗೆ ಒಳ್ಳೇದಾಗಲಿ ಅಂತ ಆ ದಾರಿಯಲ್ಲಿ ಹೋಗ್ತಾ ಇದೀವಿ ಬಿಟ್ಟರೆ ನಾನು ನನ್ನ ಸಿಬ್ಬಂದಿ ನಾವು ಯಾವುದೇ ಆಸೆ ಪಡಲ್ಲ. ಆದರೂ ಸಮೇತ ಎಲ್ಲರೂ ಗುರುತಿಸಿ ಮಾಧ್ಯಮ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ನಮ್ಮನ್ನೊಂದು ಗುರುತಿಸಿ ನಮಗೆ ಪ್ರೋತ್ಸಾಹ ನೀಡ್ತಾ ಇದೆ.
ಸೊ ರೈಟು, ಇಷ್ಟೊತ್ತು ನೋಡಿದ್ರಲ್ಲ, ಸೌಖ್ಯ ಬೆಳಕು ಸಮುದಾಯ ಸೇವಾ ಸಂಸ್ಥೆಯ ಏನು ಪ್ರಾಜೆಕ್ಟ್ ಮ್ಯಾನೇಜರ್ ಅಂತ ಲಕ್ಷ್ಮೀ ನರಸಮ್ಮ ಅವರು ನಮ್ಮ ಜೊತೆಗೆ ಸಂಪೂರ್ಣವಾಗಿ ಮಾತನಾಡಿದ್ರು. ಸೊ ಆ ನಿಟ್ಟಿನಲ್ಲಿ ಮತ್ತೆ ಮುಂದೆ ಮತ್ತೊಬ್ಬ ವಿಶೇಷ ವ್ಯಕ್ತಿಯೊಂದಿಗೆ ಇದೇ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.